ನನಗೆ ಅವಾಗವಾಗ ಹಾಡೋ ಹುಚ್ಚು, ಭಜನೆಗಳನ್ನು, ಆಧ್ಯಾತ್ಮ ಗೀತೆಗಳನ್ನು ಸಂಗ್ರಹಿಸೋ ಹುಚ್ಚು. ಯಾವುದಾದ್ರು ಚಂದ ಕೇಳೋಣ ಅದನ್ನು ಇಡೀ ದಿನದ ಪೂರ್ತಿ ಗುಣಗುಣಿಸ್ತಿದ್ದೆ. ಇದನ್ನು ನನ್ನ ತಂದೆ ತಾಯಿಯಿಂದ ಕಲಿತೆ. ನಮ್ಮ ತಂದೆ ಭಾಳ ಉತ್ತಮ ಹಾಡುಗಾರರು, ಉತ್ತಮ ಬರಹಗಾರರು. ಅವ್ರ ಅಕ್ಷರ ಎಷ್ಟು ದುಂಡಾಕಿದ್ದವಪ್ಪ ಅಂದ್ರೆ ನನಗೂ ಕೂಡ ಆ ಕಲೆ ಬಂದಿತ್ತು. ಹೌದಾ? ನಮ್ಮ ತಂದೆಗೆ ಉತ್ತಮ ಹಾಡುಗಾರರು, ನಟನೆಯನ್ನು ಮಾಡ್ತಿದ್ರು, ಎಷ್ಟೋ ನಾಟಕಗಳಲ್ಲಿ ಪಾತ್ರ ಮಾಡಿದ್ದಾರೆ ಅವರು. ಹೌದಾ? ಬಹುಶಃ ನಮ್ಮ ತಂದೆಯ ಬಳವಳಿ ನಾನು ಉತ್ತಮವಾಗಿ ಬರಿತಾ ಇದ್ದೆ, ಆ ನಂತರ ಉತ್ತಮವಾಗಿ ಹಾಡ್ತಾ ಇದ್ದೆ. ಈಗ ವಯೋ ಸಹಜ ಇದರಿಂದ ನನಗೆ ಅಷ್ಟು ನಿರರ್ಗಳ ಕಂಠದಿಂದ ಹಾಡಲಿಕ್ಕೆ ಆಗುವುದಿಲ್ಲ. ಆದಾಗ್ಯೂ ಕೂಡ ನಾನು ಸಂಗ್ರಹಿಸಿದಂಥ ಅನೇಕ ನೂರಾರು ಆಧ್ಯಾತ್ಮಿಕ ಗೀತೆಗಳನ್ನು, ಭಜನಾವಳಿಗಳನ್ನು, ಪೌರಾಣಿಕ ಗೀತೆಗಳನ್ನು ನಾನು ಆವಾಗವಾಗ ಗುಣಗುಣಿಸ್ತಾ ಇರ್ತೀನಿ. ನಿಮ್ಮ ಮುಂದೆ ಏನು ಹೇಳ್ಕೊತೀನಿ ಅಂದ್ರೆ, ಈಗ ನಾವು ಹಾಡು ಹಾಡ್ತೀವಿ, ನೀವು ಹಾಡ ಕೇಳ್ತೀರಿ, ನಾ ಹಾಡ ಹಾಡ್ತೀನಿ, ನೀವು ಹಾಡ ಎಲ್ಲಾದರೂ ಕೇಳ್ತೀರಿ. ಭಕ್ತ ಕುಂಬಾರ ಅಂತಕ್ಕಂಥ ಚಲನಚಿತ್ರವನ್ನು ನೀವು ನೋಡಿರ್ಬೋದು. ಇತ್ತೀಚಿನ ಹುಡುಗರು ನೋಡಿರ್ಲಿಕ್ಕಿಲ್ಲ, ಆದರೆ ಗೀತೆಯನ್ನು ಕೇಳಿರ್ಬೋದು. ಮಾನವ ದೇಹವು ಮೂಳೆ ಮಾಂಸದ ತಡಿಕೆ, ಕೇಳಿಲ್ಲ? ಎಂಥ ಅದ್ಭುತ ರೀ, ಮೂಳೆ ಮಾಂಸದ ತಡಿಕೆ ಈ ದೇಹ. ಹೌದಾ? ಇದನ್ನು ಕೇಳಿದ್ರಾ? ಓಕೆ. ಅದರಿಂದ ಏನಾಯಿತು? ಮುಂದೆ ಮತ್ತೊಂದು ಗೀತೆ ಕೇಳ್ತೀರಿ. ಡಿಂಬದೊಳಗೆ ಒಂದು ಕಂಬಿ ಪ್ರಾಣಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದು, ಸಾವು ತಪ್ಪದು. ಎಷ್ಟು ಸತ್ಯ. ಡಿಂಬದೊಳಗೆ ಒಂದು ಕಂಬಿ ಪ್ರಾಣಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದು. ಎಂಥ ಅದ್ಭುತ ಗೀತೆ. ಇದನ್ನೂ ಕೇಳಿದ್ದೀರಿ. ಆದ್ರೆ ಬಂತೇನು? ಯಾರಿಗೆ ಯಾರೋ ನಿನಗಿನ್ಯಾರೋ, ಯಾರಿಗೆ ಯಾರೋ ನಿನಗಿನ್ಯಾರೋ, ಬರಿದೇ ದಾರಿ ಕಾಯುವೆ, ಬರಿದೇ ದಾರಿ ಕಾಯುವೆ, ಭುವನೆ ಮೀರಿ ನೋಯುವೆ, ಯಾರಿಗೆ ಯಾರೋ ನಿನಗಿನ್ಯಾರೋ.
ಇದ್ರ ಜೊತೆಗೆ ಇದನ್ನೇ ಹೋಲ್ತಕ್ಕಂಥ ಮತ್ತೊಂದು ಗೀತೆ ಬರ್ತದೆ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರನ ಮೇಲನ ಗುರುಳಿ ನಿಜವಲ್ಲ ಹರಿಯೇ, ಯಾರಿಗೆ ಯಾರುಂಟು. ಈ ಗೀತೆ, ಎರಡು ಗೀತೆಗಳು ಯಾರಿಗೆ ಯಾರೂ ಇಲ್ಲ ಅಂತಕ್ಕಂಥ ಭಾವ ತುಂಬಿರ್ತಕ್ಕಂಥ ಈ ಎರಡು ಗೀತೆಗಳನ್ನ ಖಂಡಿತವಾಗಿ ನೀವು ಕೇಳ್ತೀರಿ. ನನ್ನ ವಯಸ್ಸಿನವರ ಅಲ್ಲದೆ ಹೋದರೂ ನನಗಿಂತ ಸಣ್ಣವರು ಕೇಳ್ತೀರಿ. ಕೇಳಿದ್ರಲ್ಲ, ಎಷ್ಟು ಸಾರಿ ಕೇಳಿದ್ರಲ್ಲ, ನಿಮಗೇನಾರ ಅನಿಸೈತೇನು? ನಿಮ್ಮ ಜೀವನದೊಳಗೆ ಏನಾರ ಮಾರ್ಪಾಡಾಗೈತೇನು? ಅದನ್ನು ಅಳವಡಿಸಿಕೊಂಡಿರೇನು? ಕೇಳ್ತೀರಿ ಕೇಳ್ತೀರಿ. ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ದೇವನ ಮನೆ ಇದು ಈ ಜಗವೆಲ್ಲ, ಇಷ್ಟೇ ವರುಷ ಇಷ್ಟೇ ದಿವಸ, ಇಷ್ಟೇ ವರುಷ ಇಷ್ಟೇ ದಿವಸ, ಇರಬೇಕೆನ್ನುವ ಕಟ್ಟು ಕರಾರು. ಇದನ್ನು ಕೇಳಿಲ್ಲ? ಕೇಳಿರಿ ಕೇಳಿರಿ ಕೇಳಿರಿ. ಸುಮ್ಮನೆ ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಟ್ಟು ಬಿಟ್ಟಿರಿ. ಎಷ್ಟು ಇನ್ನೊಂದು ಏನು ಎಂಥ ಸಿಪಾಯಿ, ರಾಜ್ಕುಮಾರ್ ಮಾಡಿದ್ದು ಒಂದು ಸೋಲ್ಜರ್ದು ಕತೆ. ಅದು ಎಂಥ ಎಂಥ ಸಿಪಾಯಿ ಅಂತ ಅದಕ್ಕೆ ಅದು ಈಗ ನೆನಪು ನೋಡಿ, ಟೈಟಲ್ ನೆನಪು ಬರ್ತಾ ಇಲ್ಲ, ಆದರೆ ಹಾಡು ನೆನಪಿದೆ. ಎಲ್ಲಿಗೆ ಪಯಣ ಯಾವುದೋ ದಾರಿ, ಏಕಾಂಗಿ ನೀ ಸಂಚಾರಿ, ಮಡದಿ ಮಕ್ಕಳು ಸ್ನೇಹಿತರನ್ನು ಮಣ್ಣಿನ ವಶ ಮಾಡಿ ನಡೆದಿಹೆಯಲ್ಲೋ ಅಂಧನ ರೀತಿ, ನಡೆದಿಹೆಯಲ್ಲೋ ಅಂಧನ ರೀತಿ, ಶೂನ್ಯವೇ ನಿನ್ನ ಗುರಿಯೇನು. ಇಂಥ ಎಷ್ಟು ಗೀತೆಗಳಿವೆ. ಇದು ಬಂದಿಲ್ಲ. ನೀವು ಎಷ್ಟು ಮಂದಿ ನಿಮ್ಮ ಬದುಕಿನಾಗ ಸತ್ತು ಹೋಗ್ಬಿಟ್ಟಾರ, ನಿಮ್ಮನ್ನು ಪ್ರೀತಿಸುವವರು ದ್ವೇಷಿಸುವವರು ಸತ್ತು ಹೋಗ್ಬಿಟ್ಟಾರ. ಈಗ ಒಂಟಿಯಾಗಿದ್ದೀರಿ. ಒಬ್ಬೊಬ್ಬರ ಜೀವನ ವೃದ್ಧಾಶ್ರಮದ ಹೋದಾಗ, ಕೈದಿಗಳ ಕಡೆ ಹೋದಾಗ ಏನೇನೋ ಆಗಿದೆ ಅದನ್ನೆಲ್ಲ ಹೇಳಿಕೊಂಡಾಗ ಇವೆಲ್ಲ ನೆನಪಿರ್ತಾವ. ಅದನ್ನು ನಾ ಕೇಳೋದಿಷ್ಟು, ಯಾವ ವೇದ ಉಪನಿಷತ್ತು ಪುರಾಣ ಪುಣ್ಯಕಥೆಗಳು ಹೇಳೋದನ್ನೇ ಅಚ್ಚ ಕನ್ನಡದೊಳಗೆ ರಾಗಬದ್ಧವಾಗಿ ಹಾಡಿ ನಿಮ್ಮ ಮುಂದೆ ಇಟ್ಟಿದಾರಲ್ಲ, ಆ ಭಾವಾರ್ಥವನ್ನು ತುಂಬಿದಾರಲ್ಲ, ಭಾವವನ್ನು ತುಂಬಿದಾರಲ್ಲ, ಯಾವ ಎಲ್ಲ ಪುರಾಣ ಪುಣ್ಯಕಥೆಗಳು ಹೇಳ್ತಕ್ಕಂಥ ತತ್ವವನ್ನೇ ಇದ್ರಲ್ಲಿ ಬಂದದ್ರಿ. ಜೀವನ ಎಷ್ಟು ಕಠಿಣದು, ಜೀವನ ಎಷ್ಟು ಅತಂತ್ರದು, ಬದುಕು ಎಷ್ಟು ಅತಂತ್ರದು, ಸಾವು ಯಾವಾಗ ಬೇಕಾಗಿ ಬರ್ಬೋದು, ಈ ಬದುಕು ಎಷ್ಟು ಇದು ಅದಪ್ಪ ಅಂದ್ರೆ ಈ ಬದುಕಿನೊಳಗೆ ನಾವು ಯಾರನ್ನು ನೆಚ್ಚಿದ್ದೀವೋ ಅವ್ರು ಯಾರೂ ನಮ್ಮ ಹತ್ರ ಬರೋದಿಲ್ಲ, ನಾವು ಸಾಯುವಾಗ ಬರೋದಿಲ್ಲ. ಅವ್ರಿಗೆ ಅವರೇ, ನಮಗೆ ನಾವೇ. ಇದು ಸತ್ಯ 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 ಸತ್ಯಶಿ ಸತ್ಯ. ನೋಡ್ತೀರಿ, ಓದ್ತೀರಿ, ಕೇಳ್ತೀರಿ, ಗೀತೆಗಳ ಮೂಲಕ ಕೇಳ್ತೀರಿ, ಭಕ್ತಿಗೀತೆಗಳ ಮೂಲಕ ಕೇಳ್ತೀರಿ, ಬಟ್ ಪ್ರಯೋಜನ ಏನಾಗಿದೆ? ಶೂನ್ಯ. ಹೇಳ್ತೀರಲ್ಲ, ಕೇಳ್ತೀರಿ, ಮರಿತೀರಿ, ಕೇಳ್ತೀರಿ, ಮರಿತೀರಿ. ಮರೆವು ಮನುಷ್ಯನ ಸಹಜ ಗುಣ, ಒಪ್ತೀನಿ. ಬಟ್ ಏನು ನೆನಪಿಡಬೇಕು, ಏನು ಮರಿಬೇಕು ಅನ್ನೋದು ಗೊತ್ತಿಲ್ಲ ರೀ ನಿಮಗೆ. ಇಂಥವೆಲ್ಲ ನೆನಪಿಡ್ರಿ. ಮಕ್ಕಳು ಕುಡಿಯಿದ್ದೀರಿ, ಸಂಸಾರ ಕುಡಿದ್ದೀರಿ. ಈ ಸಂಸಾರ ಎಂದಿದ್ರು ಒಮ್ಮೆ, ಎಂದಿದ್ರು ಒಮ್ಮೆ ಯಾರು ಮುಂದೆ ಹೋಗ್ತಾರೋ ಯಾರು ಹಿಂದೆ ಹೋಗ್ತಾರೋ, ಅವರು ಒಮ್ಮೆ ಹೋಗೋರೆ, ನಾನು ಒಮ್ಮೆ ಹೋಗವ. ಈ ಸತ್ಯ ಇರಲಿ, ಈ ಸತ್ಯದ ಕೂಡ ಇರಲಿ. ಇದು ಅತಂತ್ರ, ನೀರ ಮೇಲಿನ ಗುರುಳಿಯ ತೆರೆದು ಬದುಕು ಯಾವಾಗ ಢಪ್ ಅಂತ ಗೊತ್ತಿಲ್ಲ. ಈ ಸತ್ಯ ಗೊತ್ತಿದ್ದಾಗ ನೀವು ಮಾಡ್ತಕ್ಕಂಥ ಹಲ್ಕಾ ಕೆಲಸಗಳಿಗೆ, ಕೆಟ್ಟ ಕೆಲಸಗಳಿಗೆ ನಾ ಯಾಕೆ ಒತ್ತಿ ಹೇಳ್ತೀನಪ್ಪ ಅಂದ್ರೆ, ನಿಮ್ಮ ಅಹಂಕಾರ, ಸೊಕ್ಕು, ಗರ್ವ ಮಾಡ್ತಕ್ಕಂಥ ಕುಕೃತ್ಯಗಳು ಇದನ್ನು ನೆನಪಿಟ್ಟುಕೊಳ್ಳದೆ ಇದ್ದುದಕ್ಕಾಗಿ ಮಾಡ್ತಾ ಇದ್ದೀರಿ ನೀವು. ಸೊ ಇದು ಸದಾ ನೆನಪಿಡಬೇಕು, ಸದಾ ನೆನಪಿಡಬೇಕು. ನೆನಪಿಡಬೇಕು ಅಂದಾಗ ನಿಮ್ಮ ಕೃತ್ಯಗಳಿಗೆ ಕಡಿವಾಣ ಬೀಳ್ತದೆ. ಅದಕ್ಕಾಗಿ ನಾನು ಒತ್ತಿ ಒತ್ತಿ ಹೇಳ್ತಾ ಇರೋದು ರೀ. ನಿಮ್ಮ ನಡುವೆ ಧ್ವನಿವರ್ಧಕದಲ್ಲಿ ಬರ್ತಕ್ಕಂಥ ಇಂಥ ಗೀತೆಗಳು ನಿಮ್ಮ ಕಿವ್ಯಾಗ ಹೋಗೋದಿಲ್ಲ, ಹೋಗ್ತವ, ಬಟ್ ನೀವು ಅದರ ಅರ್ಥ ಮಾಡ್ಕೊಳ್ಳೋದಿಲ್ಲ, ಅರ್ಥೈಸ್ಕೊಳ್ಳೋದಿಲ್ಲ, ಈ ಬದುಕಿನ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋದಿಲ್ಲ. ನಿಮ್ಮ ಬದುಕಿನೊಳಗೆ ಏನದಪ್ಪ ಅಂದ್ರೆ ಬರೀ ಸೆಕ್ಸ್, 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 ಕಾಮ, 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 ಅರ್ಥ, ಅರ್ಥ, ಅರ್ಥ. ಧರ್ಮ, ಅರ್ಥ, ಕಾಮ, ಮೋಕ್ಷ. ಚತುರ್ವಿಧ ಪುರುಷಾರ್ಥಗಳೊಳಗೆ ನಾವು ಬರೀ ಕಾಮವನ್ನು ನೆಚ್ಚಿಕೊಂಡಿವಿ, ಅರ್ಥವನ್ನು ನೆಚ್ಚಿಕೊಂಡಿವಿ, ಧರ್ಮವನ್ನು ಮರ್ತೀವಿ, ಮೋಕ್ಷವನ್ನು ಮರ್ತೀವಿ ರೀ. ಮೋಕ್ಷವನ್ನು ಮರ್ತೀವಿ, ಧರ್ಮವನ್ನು ಮರ್ತೀವಿ, ನಡಬರ್ಕಿನ ಎರಡು ಹಿಡ್ಕೊಂಡ್ಬಿಟ್ಟಿವಿ, ಅರ್ಥವನ್ನು ಹಿಡ್ಕೊಂಡ್ಬಿಟ್ಟಿವಿ. ಗಳಿಕೆ, ಗಳಿಕೆ, ಗಳಿಕೆ ನೋಡ್ತೀವಿ. ಎಷ್ಟೋ ಜನ ಹೇಳಿಲ್ಲ, ಮತ್ತು ಪದೇ ಪದೇ ನಿಮಗೆ ಹೇಳಬೇಕು, ತುಮ್ನೆ ಜೋ ಕಮಾಯಾ ತುಮ್ನೆ ಜೋ ಕಮಾಯಾ, ನೀ ಏನು ಗಳಿಸಿದಿ ಮತ್ತೊಬ್ಬರಿಗೆ ಇಟ್ಟು ಹೋದ್ರಿ ನೀವು ರೀ. ಪಾಪದ ಹಣ, ಹೆಂಗೆಂಗೋ ಗಳಿಸಿದ ಹಣ ನೀವು ತಿನ್ನಲೇ ಇಲ್ಲ, ಮತ್ತೊಬ್ಬರಿಗೆ ಇಟ್ಟು ಹೋದ್ರಿ. ತುಮ್ನೆ ಜೋ ಕಮಾಯಾ ಹೈ ದೂಸರೋ ನೆ ಖಾಯಾ ದೂಸರೋ ನೆ ಪಾಯ. ಅವ್ರು ತಗೊಂಡ್ರು, ಮಕ್ಕಳಿಗಿಟ್ರಿ, ಹೆಂಡ್ರಿಗಿಟ್ರಿ, ಬಂಧು ಬಾಂಧವರಿಗಿಟ್ರಿ, ಯಾರ ಹೆಸರಲ್ಲೋ ಆಸ್ತಿ ಮಾಡಿದ್ರಿ, ಯಾರ ಹೆಸರಲ್ಲೋ ಮನಿ ಮಾಡಿದ್ರಿ, ಯಾರ ಹೆಸರಲ್ಲೋ ಏನೇನೋ ಖರೀದಿ ಮಾಡಿದ್ರಿ, ಹೊಳ್ಳಿ ಬರಲೇ ಇಲ್ಲ ಅವು. ಏನೋ ಮಾಡಿದ್ರಿ, ಹೆಂಗೋ ಗಳಿಸಿದ್ರಿ. ಇದೇ ನಡೆದತ್ತ ಜಗತ್ತಿನೊಳಗೆ ಇವತ್ತು. ರಾಜಕಾರಣಿಗಳಂತೂ ಯಾರ್ಯಾರೋ ಬೇನಾಮಿ ಹೆಸರಿನೊಳಗೆ ಎಷ್ಟು ಆಸ್ತಿ ಮಾಡ್ಯಾರ, ಮುಂದೆ ಪಶ್ಚಾತ್ತಾಪ ಪಡ್ತಾರ, ಏನು ಮಾಡಿದೆ ಅಂತ ತಿಳ್ಕೊಂಡು. ತುಮ್ನೆ ಜೋ ಕಮಾಯಾ ದೂಸರೋ ನೆ ಖಾಯಾ, ಖಾಲಿ ಹಾತ್ ಆಯಾ ಹೈ ಖಾಲಿ ಹಾತ್ ಜಾಯೇಗಾ. ಖಾಲಿ ಕೈಲಿ ಬಂದೆ, ಖಾಲಿ ಕೈಲಿ ಹೊಂಟಿ. ಯಾರು ಹೇಳಿಲ್ಲ? ಗೊತ್ತಿಲ್ಲ ನಿಮಗೆ, ಗೊತ್ತೈತಿ, ಬಟ್ ಮತ್ತೆ ಇದು ನಂದು, ಇದು ನಂದು, ಇದು ನಂದು ಅಂತ ತಿಳ್ಕೊಂಡು ಎಷ್ಟು ಕೂಡಿಸಿರ್ತೀವಲ್ರಿ, ಹೆಂಗೆಂಗೋ ಕೂಡಿಸಿರ್ತೀವಲ್ರಿ. ಯಾಕ್ರಿ ಮಾಡಬೇಕು? ನಮಗೇನು ಬೇಕಾಗಿದ್ದು? ಬೊಗಸಿ ನೀರು ಕುಡಿಯೋಕೆ, ತುತ್ತು ಅನ್ನ ತಿನ್ನೋಕೆ, ಅಂಗೈ ಅಗಲ ಜಾಗ ಸಾಕು, ಹಾಯಾಗಿರೋಕೆ. 3-4 ಜಾಗ ಅಷ್ಟೇ ನಾವು ಬೇಡಿ ಬಂದಿದ್ರಿ. ನಮ್ಮ ಕೂಡಿರೋದು 3-4 ಜಾಗ ಅಷ್ಟೇ. ಅದು ಯಾವುದರ ಇದಕ್ಕೆ ದೇಹದಾನ ಮಾಡಿದ್ರೆ ಅದು ಇಲ್ಲ, ಹಾಸ್ಪಿಟಲಿಗೆ ದೇಹದಾನ ಮಾಡಿದರೆ ಅದು ಇಲ್ಲ, ಬೂದಿಯಾಗಿ ಹೋಗ್ಬಿಡ್ತೀರಿ. ಹೌದಾ? ಸೊ ಎಂಥ ಬದುಕಿದು? ಏನು ಮಾಡ್ತಾಯಿದ್ದೀರಿ? ಯಾತಕ್ಕೆ ಬಂದ್ರಿ? ಏನು ಮಾಡಕತ್ತೀರಿ? ಎಲ್ಲಿ ಹೊಕ್ಕಿರಿ ಅನ್ನೋ ಖಬರಿಲ್ದ ಮಾಡಕತ್ತಿದ್ರಂದ್ರೆ ಹಿಂಗೆ ಆಗೋದು. ಅದಕ್ಕೆ ದುಃಖ, ಅದಕ್ಕೆ ದುಃಖ. ನಾನು ಹೇಳೋದು ಏ ಒಬ್ಬ ಹುಚ್ಚದನ, ತಲೆ ಕೆಟ್ಟೈತಿ ಅಂತ ನೀವು ನನಗೆ, ಹೌದಾ? ಇಷ್ಟೇ ಹೇಳೋದು. ಯಾಕಂದರೆ ಬದುಕಿನ ಆರಂಭ ಗೊತ್ತದ, ಮಧ್ಯಮ ಗೊತ್ತದ, ಕೊನೆಯ ಹಂತ ನಿಮ್ಗೆ ಗೊತ್ತಿಲ್ಲ. ಕೊನೆಯ ಹಂತ ಪಶ್ಚಾತ್ತಾಪ ಪರ್ವ. ಎಲ್ಲರೂ ಮಾಡೋದು ಆವಾಗಲೇ ಡೆತ್ ಬೆಡ್ ಅಂತೀವಿ, ಮೃತ್ಯುಶಯ್ಯೆ ಅಂತೀವಿ ನಾವು. ಕೊನೆಯ ಮೃತ್ಯುಶಯ್ಯೆ ದವಾಖಾನೆ. ಟ್ಯೂ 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 BP ಶುಗರ್ದು ಹಿಂಗೆ ಎನರ್ಜಿ ಕೊಡ್ತಕ್ಕಂಥ ಡ್ರಿಂಕ್ ಇದು ಎಲ್ಲ ಹಾಕಿ ನಿಶ್ಚಯಿಸಿದಾಗಿ ಯಾರು ಕೂಡ ಮೈನೊಳಗೆ ಹಿಂಗೆ ಹಾಕ್ಕೊಂಡು ಮಲಗಿರ್ತಾರೆ. ಆಗ ಒಳಗೆ ರಿಂಗನಿಸ್ತಾ ಇರ್ತದೆ. ನನಗೆ 70 ವರ್ಷ ಆಯಿತು, 60 ವರ್ಷ ಆಯಿತು, ಈಗ ಈ ಗತಿ ಬಂದೆ, ನಾನು ಏನು ಮಾಡಿದ್ದೆ ಇಷ್ಟು ದಿವಸ?
ಯಾರಿಗೆ ಒಳ್ಳೇದು ಮಾಡಿದೆ, ನನ್ನ ಮಕ್ಕಳು ಕೂಡ ಹೇಗಿದ್ದೆ, ನನ್ನ ಹೆಂಡತಿ ಕೂಡ ಹೇಗಿದ್ದೆ ಅಂತ ರಿಕಾಲ್ ಮಾಡ್ಕೊರಿ ಮೆಮರೀಸನ್ನು. ಎಷ್ಟು ಕಷ್ಟ ಕೊಟ್ಟರು ಅವರಿಗೆ, ಎಷ್ಟು ಮಂದಿ ಬದುಕು ಹಾಳು ಮಾಡಿದ್ರಿ, ಎಷ್ಟು ಮಂದಿಗೆ ಮೋಸ ಮಾಡಿದ್ರಿ, ಎಷ್ಟು ಮಂದಿ ಜಮೀನು ಒತ್ತುವರಿ ಮಾಡಿದ್ರಿ, ಎಷ್ಟು ಮಂದಿ ಬದುಕು ಬರ್ಬಾದ್ ಮಾಡಿದ್ರಿ. ಅನುಭವಿಸ್ರಿ ಈಗ. ಮನುಷ್ಯನ, ಪ್ರತಿಯೊಬ್ಬ ಮನುಷ್ಯನ ಹಣೆ ಬರ ಏನಪ್ಪ ಅಂದ್ರೆ ಮೃತ್ಯು ಶಯ್ಯೆಯೊಳಗೆ ಅವನಿಗೆ ಬುದ್ಧಿ ಬರೋದು. ಬಟ್ ಬುದ್ಧಿ ಬಂದ್ರೆ ಮಾಡ್ತಾನೇನ್ರಿ? ಮಾಡ್ತಾನೆ. ಅವಾಗ ಏನು ಮಾಡ್ತೀರಿ? ಮಕ್ಕಳು ಕೀಲಿ ಕೈ ಕಸುವಬೇಕು, ನಿಮ್ಮದೇ ರೊಕ್ಕ ನಿಮಗೆ ಹೊಳ್ಳಿ ಕೊಡಬಾರ್ದು. ನೀವು ಕಿಟಕಿಟಿ ಹಸ್ತೀರಿ ಅಂದ್ಕೊಂಡು ವೃದ್ಧಾಶ್ರಮಕ್ಕೆ ಅಟ್ಟಬೇಕು. ತ್ರಾಸಾದಾಗ ಹೊಳ್ಳಿ ಅವ್ರು ಬರದೇ ಇದ್ದಾಗ ಎಲ್ಲ ನೆನಪಾಕ್ಕವು, ನಾ ಏನು ಮಾಡಿಬಿಟ್ಟೆ, ನಾ ಎಲ್ಲ ಗಳಿಸಿದ್ದು ಅವ್ರಿಗೆ ಕೊಟ್ಟುಬಿಟ್ಟೆ, ಪಾಪದ ಹಣ. ಬುದ್ಧಿ ಬರುವುದೇ ಇಲ್ಲ, ಬುದ್ಧಿ ಬರುವುದೇ ಇಲ್ಲ ರೀ ಯಾರಿಗೂ. ನಾನು ನಿಮಗೆ ಹೇಳ್ತೀನಲ್ಲ, ನನಗೂ ಕೂಡ ಮರೆವು ಬಂದ್ಬಿಡ್ತದೆ. ಈ ಕ್ಷಣಕ್ಕೆ ನಾನು ಎಚ್ಚರ ಇದ್ದೀನಿ, ಆದರೆ ಪದೇ ಪದೇ ಎಚ್ಚರ ಇರ್ತೀನಿ, ಅವಾಗ ಅವಾಗ ಮರಿತೀನಿ ನಾನು ಕೂಡ ಒಪ್ತೀನಿ. ಯಾಕಂದ್ರೆ ನಾನು ಮನುಷ್ಯ ಅಲ್ಲ, ಇದಕ್ಕೆ ನಾನು ಪೂರ್ಣ ಭಗವಂತನಾಗಿಬಿಡ್ತಿದ್ದೆ. ನಾನು ಮರಿತೀನಿ. ಮರಿತಾಗ ದೇವರು ಆದ್ರೆ ನಂದು ಬದುಕಿನೊಳಗೆ ಏನಾಗುತ್ತಪ್ಪ ಅಂದ್ರೆ, ನಾನು ಮರೆತು ಕೂಡಲೇ ಅವ್ನು ಗೊತ್ತಾಗುತ್ತೋ ಇರೋ ಪರಮಾತ್ಮಗೆ ಒಂದು ಅಲಾರಾಮ್ ಕೊಟ್ಟು ಎಚ್ಚರಿಸ್ಬಿಡ್ತಾನೆ. ನನಗೆ ಅಲಾರಾಮ್ ಕೊಟ್ಬಿಡ್ತಾನೆ, ಎಚ್ಚರಾಗುತ್ತೆ, ಸತ್ಯ ಗೊತ್ತಾಗುತ್ತೆ. ನಾನು ಪಡ್ತಕ್ಕಂಥ ದುಃಖಕ್ಕೆ ಶಮನಪೂರ್ಣವಾಗಿ ಪರಮಾತ್ಮ ಎಚ್ಚರಿಸ್ತಾನೆ, ಸಾಂತ್ವನ ಹೇಳ್ತಾನೆ, ಸತ್ಯವನ್ನು ತಿಳಿಸ್ತಾನೆ, ಮನಸ್ಸು ಹಗುರಾಗತ್ತೆ ಅಷ್ಟೇ. ದುಃಖ ಇರ್ತದೆ, ಒತ್ತಡ ಇರ್ತದೆ. ನನ್ನ ದುಃಖ ಅಂದರೆ ಏನಪ್ಪ ಅಂದ್ರೆ ಎಂಥ ವಿಚಿತ್ರ ನೋಡಿ. ಮತ್ತೆ ಮತ್ತೆ ನಿಮ್ಮ ಮುಂದಿಟ್ಕೊತೀನಿ, ಯಾಕಂದರೆ ನೀವು ನನ್ನವರದ್ದೀರಿ ಈಗ, ನನ್ನ ಆತ್ಮೀಯರಿದ್ದೀರಿ. ಯಾವ ಜನ್ಮದ ಪುಣ್ಯನೋ ಏನೋ ಆಶ್ರಮ ಮಾಡಿದೆ, ಯೋಗ ಕಲಿಸಿ ಗುರುವಾದೆ, ಆಶ್ರಮ ಮಾಡಿದೆ, ಅದೇ ನನಗೆ ಮುಳುವಾಗಿಬಿಡ್ತು. ಈಗ ಕಟ್ಟುವಾಗ ಏನು ಅನಿಸ್ಲಿಲ್ಲ ರೀ, ಅದು ಬೇಕು ಇದು ಬೇಕು, ಮಂದಿ ಬರ್ತಾರ, ಹಂಗೆ ಸೌಲಭ್ಯ ಕೊಡ್ಬೇಕು, ಹಿಂಗೆ ಸೌಲಭ್ಯ ಕೊಡ್ಬೇಕು, ಕಟ್ಕೊಂತ ಹೋದೆ, ಕಟ್ಕೊಂತ ಹೋದೆ, ಕಟ್ಕೊಂತ ಹೋದೆ, ಚಂದ ಕಾಣಬೇಕು, ಮಾಡ್ಕೊಂತ ಹೋದೆ, ಮಾಡ್ಕೊಂತ ಹೋದೆ, ಎಲ್ಲ ಮಾಡಿ ಮುಗಿದಾದ ಮೇಲೆ ಈಗ ಕಾಲ ಬದಲಾಗಿದೆ. ವರ್ಕರ್ಸ್ ಸಿಗ್ತಾ ಇಲ್ಲ, ಡೆಡಿಕೇಟೆಡ್ ವರ್ಕರ್ಸ್ ಸಿಗ್ತಾ ಇಲ್ಲ, ಹೊಸ ಹೊಸ ಸಮಸ್ಯೆಗಳು. ಆವಾಗ ದುಃಖ ಅನಿಸುತ್ತೆ, ಯಾಕಪ್ಪ ದೇವರೇ ನನ್ನನ್ನು ಸಿಗಿಸ್ಬಿಟ್ಟೆ ಅಂತ. ಸಿಕ್ಕೊಂಡು ನಾನೇ ಸಿಕ್ಕೊಂಡಿದ್ದೆ, ಹೌದಾ ಅನಿಸುತ್ತೆ. ಅವಾಗ ಒಮ್ಮೆ ಅನಿಸುತ್ತೆ, ಯಾವುದೋ ಜನ್ಮದಲ್ಲೂ ನಾನು ಪಾಪ ಮಾಡಿರ್ಬೇಕು, ನಿಮ್ಮೆಲ್ಲರ ಹಣವನ್ನು ಎತ್ತಿರಬೇಕು ಹಿಂದಿನ ಜನ್ಮದೊಳಗೆ, ನಿಮಗೆ ಮೋಸ ಮಾಡಿರ್ಬೇಕು, ಲಂಚ ತಿಂದಿರ್ಬೇಕು. ಅದಕ್ಕೆ ಇದನ್ನೆಲ್ಲ ಈಗ ಮಾಡಿ ನಿಮ್ಮ ಋಣ ಮುಟ್ಸಕತ್ತೀನಿ ಅನ್ಸುತ್ತೆ, ಕಷ್ಟ ತೊಗೊಳಕತ್ತೀನಿ, ನೀವು ನನ್ನ ಕಾಡಕತ್ತೀರಿ. ಹೌದಾ? ಅಷ್ಟೇ ನಾನು ತಿಳ್ಕೊಳ್ಳೋದು. ಯಾರೂ ನನಗೇನು ಹೇಳಿಲ್ಲ, ನಾನೇ ಮಾಡಿದೆ, ನಾನೇ ಸಿಕ್ಕೊಂಡೆ. ಎಂತೆಂಥವ್ರು ಹೆಂಗೆಂಗೋ ಮಾಡಿ ರೊಕ್ಕ ಗಳಿಸ್ತಾರ, ನಾನು ಹಂಗೆ ಆಗ್ಲಾರ್ದಕ್ಕೆ ನಾನು ಪಾಪಕ್ಕೆ ಅಂಜಿದೆ, ಜನಕ್ಕೆ ಅಂಜಲಿಲ್ಲ, ಮನಕ್ಕೆ ಅಂಜಿದೆ. ಹೌದಾ? ಹೀಗಾಗಿ ನನಗೆ ರೊಕ್ಕ ಗಳಿಸೋದೇ ಆಗಲಿಲ್ಲ. ಇಷ್ಟೆಲ್ಲ ಮಾಡಿದರು ಉಳಿಸ್ಕೊಳ್ಳೋದು ಆಗಲಿಲ್ಲ. ಗಳಿಸಿದೆ, ಖರ್ಚು ಮಾಡಿದೆ, ಕಟ್ಟಿದೆ, ಆದ್ರೆ ಇದನ್ನು ಮೇಂಟೈನ್ ಮಾಡ್ಕೊಳ್ಳಿಕ್ಕೆ ಉಳಿಸ್ಕೊಳ್ಳೋದು ಆಗಲಿಲ್ಲ. ಈಗಲೂ ನನಗೆ ಗೊತ್ತದ, ಹೆಂಗಾರ ಮಾಡಿ ನನಗೆ 3-4 ಕೋಟಿ ರೂಪಾಯಿ ಅವಶ್ಯಕತೆ ಅದು ಮೇಂಟೈನ್ ಮಾಡ್ಕೊಳ್ಳಿಕ್ಕೆ. ಒಂದು ತಿಂಗಳದ್ದು ತೆಗಿತೀನಿ ನಾನು ಸ್ವಲ್ಪ ಮನಸ್ಸು ಮಾಡಿದ್ರೆ. ಆದ್ರೆ ನನ್ನ ಮನಸ್ಸೇ ಒಪ್ಪುವುದಿಲ್ಲಲ್ಲ, ಏನು ಮಾಡಲಿ ಹೇಳ್ರಿ? ಈ ಬುದ್ಧಿ ನನಗೆ ದೇವರು ಕೊಟ್ಟದ್ದಕ್ಕೆ ನಾನು ಒದ್ದಾಡಕತ್ತೀನಿ. ನಾನು ಶ್ರೀ ಗುರುದೇವ್ ನನ್ನ ಮನಸ್ಸು ಬಿಚ್ಚಿಡಕತ್ತೀನಿ ನಾನು. ಅದು ಇಲ್ಲ, ನನಗೆ ಅಲ್ಲಿ ಮುಜುಗರ ಇಲ್ಲ. ಹೌದಾ? ಅಲ್ಲಿ ನಾಟಕ ಇಲ್ಲ, ಕೃತ್ರಿಮತೆ ಇಲ್ಲ ರೀ. ಇರೋದನ್ನು ಇದ್ದಂತೆ ನಾನು ಹೇಳ್ಕೊಳ್ತಾ ಇದ್ದೀನಿ ಮುಂದೆ. ನೀವು ಈ ತಪ್ಪು ಮಾಡಬೇಡ್ರಿ. ನಾವು ಕಟ್ಟಿವಲ್ಲ ಆಶ್ರಮ, ಬಂದು ಬಿಡ್ರಿ, ಎಂಜಾಯ್ ಮಾಡಿರಿ. ನೀವು ಮತ್ತೊಂದು ಆಶ್ರಮ ಕಟ್ಟೋಕೆ ಹೋಗಬೇಡ್ರಿ. ನನ್ನಂಗೆ ಹಾಕಿರಿ ನೀವು ಕೂಡ. ಜನರಿಗೆ ಉಪಕಾರ ಮಾಡ್ಬೇಕಂತ ಹೋದ್ರಪ್ಪ ಅಂದ್ರೆ ಜನ ಭಾಳ ಇರ್ತಾರ, ತಗೋತಾರ ಬರೀತಾರ, ತಗೋತಾರ ಬರೀತಾರ, ಚಂದ ಐತಲ್ರಿ ಆಶ್ರಮ ಅಂತಾರ. ಯಾರೂ 10 ರೂಪಾಯಿ ಬಿಚ್ಚಿ ಕೊಡೋದಿಲ್ಲ ರೀ. ಇನ್ನೂ ನನಗೆ 10-20 ಇಡೋ ಶಿಷ್ಯರೇ ಇದ್ದಾರೆ, ನನಗೆ ಕೂಡ ಬಡವರೇ ಇದ್ದಾರೆ. ಇದು ಬಡವರ ಯೋಗಾಶ್ರಮ, ಇದು ಬಡಗುರು ನಾನು. ಹೌದಾ? ಇರಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಸೊ ಹೆಚ್ಚು ಹೇಳ್ಕೊಂಡೆ ಅನಿಸುತ್ತೆ, ಮತ್ತು ನನಗೆ ಖೇದವೂ ಇಲ್ಲ, ಬೇಜಾರೂ ಇಲ್ಲ. ಯಾಕಂದರೆ ನೀವು ನನ್ನ ಮುಂದೆ ಹೆಂಗೆ ಹೇಳ್ಕೊತೀರಿ, ನಾನು ಕೂಡ ನಿಮ್ಮ ಮುಂದೆ ಹೇಳ್ಕೋಬೇಕಲ್ಲ, ನಾನು ಹಾಜರಾಗಬೇಕಲ್ಲ. ಆದರೆ ನಾಟಕೀಯತೆ ಇಲ್ಲ ರೀ, ಅದು ಮಾತ್ರ ಗ್ಯಾರಂಟಿ. ನಾನು ನಾಟಕ ಮಾಡೋದಿಲ್ಲ. ಇಡೀ ಜಗತ್ತು ನಾಟಕದ ಹಿಂದಿದ್ದದು. ಪರ್ದೆಗೆ ಪೀಚೆ ಏನು ಮಾಡ್ತಾರೆ ಅವರು, ಪರದೆಯ ಮುಂದೆ ತೋರಿಸ್ತಾರೆ, ಪರದೆ ಹಿಂದೆ ಅವ್ರು ಬೇರೆ ಇರ್ತಾರೆ. ನಾನು ಪರದೆ ಮುಂದೂ ಹಂಗಾದೀನಿ, ಪರದೆ ಹಿಂದೂ ಹಂಗಾದೀನಿ. ಅದಕ್ಕೆ ನನಗೆ ಸ್ವಲ್ಪ ಕಠಿಣ ಆಗ್ತದೆ ಜೀವನ ಅಷ್ಟೇ. ದೇವರು ಶ್ರೀ ಗುರುದೇವ್.